Hi friends, welcome to my channel. Friends, ಎಷ್ಟೋ ಜನ ನನಗೆ ಕಮೆಂಟ್ ಮಾಡ್ತಿದ್ರಿ ಯಾವ ರೀತಿ ಉಲ್ಟಾ ಮಾಡಿ ಬಾರ್ಡ್ರನ್ನ ಸ್ಟಿಚ್ ಮಾಡೋದು, ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಬಾರ್ಡ್ರ್ ವೇಸ್ಟ್ ಆಗುತ್ತೆ ಅಂತ, ಬಾರ್ಡ್ರ್ ಮೇಲೇ ವರ್ಕ್ನ ಮಾಡಿರೋ ಮಾಡಿಸೋರು ಇರ್ತೀರಾ, ಮತ್ತು ಬಾರ್ಡ್ರನ್ನ ತೆಗ್ದಾಕ್ಬಿಟ್ಟು ವರ್ಕ್ ಮಾಡಿಸೋರು ಇರ್ತೀರಾ. ಅದ್ರ ಬದಲಿಗೆ ಈ ರೀತಿಯೂ ಮಾಡ್ಕೋಬೋದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಈ ರೀತಿ ಎಲ್ಲ ಸ್ಟಿಚ್ ಮಾಡಿಕೊಂಡ್ರೆ ಕಸ್ಟಮರ್ಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಮತ್ತು ನಿಮಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಈ ರೀತಿ ಎಲ್ಲ ಹೊಸ ಹೊಸದಾಗಿ ಟ್ರೈ ಮಾಡಿ ಸ್ಟಿಚ್ ಮಾಡಿಕೊಟ್ಟಾಗ ಕಸ್ಟಮರ್ಗೂ ಕೂಡ ತುಂಬ ಇಷ್ಟಪಡ್ತಾರೆ. ನೋಡಿ, ನಾನು ಇದನ್ನು ನಾನೇ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡಿರುವಂಥದ್ದು. ಬಾರ್ಡ್ರನ್ನ ಕೆಳಗಡೆ ಮೇಲ್ಗಡೆ ಮಾಡಿ ಕೆಳಗಡೆ ವರ್ಕ್ನ ಮಾಡಿದ್ದೀನಿ, ಲೈನ್ನ ಹಾಕಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದ್ದೀನಿ. ನಾನು ಈ ರೀತಿ ತುಂಬ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಯಾವ ರೀತಿ ಮಾಡ್ತೀರಾ ಅಂತ ಕೇಳ್ತಿದ್ರಿ, ಅದಕ್ಕೋಸ್ಕರ ಇದನ್ನು ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ ತೋರಿಸ್ತಿದ್ದೀನಿ. ನಾನು ಮೊದಲಿಗೆ ವರ್ಕ್ನ ಮಾಡ್ಕೊಂಡಿದ್ದೀನಿ. ನನಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಲೈನ್ನ ಹಾಕಿ ನಾನು ನಾನು ಯಾವ ರೀತಿ ವರ್ಕ್ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಗೆ ಕಾಣಿಸ್ತಿರ್ಬೋದು. ಲೈನ್ನ ಹಾಕಿ ಬುಟ್ಟನ ಹಾಕಿ ವರ್ಕ್ ಮಾಡ್ಕೊಂಡಿದ್ದೀನಿ. ಬಾರ್ಡರ್ ಲೈನ್ ಹಾಕಿದ್ದೀನಿ ಮತ್ತು ಬುಟ್ಟನ ಹಾಕಿದ್ದೀನಿ. ಇವಾಗ ನಾನು ಆಲ್ರೆಡಿ ಲೈನಿಂಗ್ನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿರುವಂಥ ಲೈನಿಂಗ್ನ ಈ ರೀತಿ ಇಟ್ಕೊಂಡಿದ್ದೀನಿ ನೋಡಿ. ಕೆಳಗಡೆ ಬಾರ್ಡರ್ ಲೈನ್ ಬರೋ ರೀತಿ ಕೆಳಗಡೆಗೆ ಸ್ಲೀವ್ಸನ್ನ ಇಟ್ಕೊಂಡು ಮೇಲ್ಗಡೆಗೆ ನಾವು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ತೀವಲ್ಲ, ಆ ರೀತಿ ಉಲ್ಟಾ ಇಟ್ಕೊಂಡು ಕಟ್ ಮಾಡ್ಕೊತಿದ್ದೀನಿ. ನಾನು ಯಾವ ರೀತಿ ಕಟ್ ಮಾಡ್ತಿದ್ದೀನಿ ಅನ್ನೋದು ನಿಮ್ಗೆ ಕಾಣಿಸ್ತಿರ್ಬೋದು. ಈ ರೀತಿ ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಟ್ರೆ ಕಸ್ಟಮರ್ಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಮತ್ತು ಕೆಲವೊಂದು ತುಂಬ ದುಬಾರಿ ಸೀರೆ ಇರುತ್ತೆ, ಅದನ್ನೆಲ್ಲ ನಾವು ಬಾರ್ಡ್ರನ್ನ ಲೆಸ್ ಮಾಡಿಬಿಟ್ಟು ವರ್ಕ್ ಮಾಡಿಕೊಟ್ರೆ ಅವರಿಗೆ ಆವಾಗ ಅವ್ರಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಎಷ್ಟು ದುಡ್ಡು ಕೊಟ್ಟು ಸೀರೆನ ತೊಗೊಂಡಿದ್ದೀವಿ, ಬಾರ್ಡರ್ನ ಲೆಸ್ ಮಾಡಿ ನಾವು ವರ್ಕ್ ಮಾಡಿಸ್ಕೊಂಡು ಅಂತ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಬಾರ್ಡ್ರ್ ಇಲ್ದೇ ಕೆಲವು ಕಸ್ಟಮರ್ಗೆ ಇಷ್ಟನೂ ಆಗಲ್ಲ. ಬಾರ್ಡ್ರ್ ಇದ್ರೇ ಅದಕ್ಕೆ ಮ್ಯಾಚ್ ಆಗೋ ರೀತಿ ಇರೋದು, ಬಾರ್ಡ್ರ್ ಇರಲೇಬೇಕು ಅಂತ ಕೇಳ್ತಾರೆ. ಆ ರೀತಿ ಇದ್ದಾಗ ಬಾರ್ಡ್ರನ್ನೆಲ್ಲ ತೆಗಿದ್ದೇನೆ ಈ ರೀತಿ ನೀವು ಮಾಡಿಕೊಟ್ರೆ ಕಸ್ಟಮರ್ ಕೂಡ ತುಂಬಾ ಇಷ್ಟಪಡ್ತಾರೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಮಾಮೂಲಿ ನಾರ್ಮಲಾಗಿ ಯಾವ ರೀತಿ ಕಟ್ಟಿಂಗ್ ಮಾಡ್ತೀವಿ ಆ ರೀತಿ ಕಟ್ಟಿಂಗ್ ಮಾಡಿಕೊಂಡು ಉಲ್ಟಾ ಇಟ್ಕೊಂಡು ಕಟ್ಟಿಂಗ್ ಮಾಡಬೇಕಷ್ಟೇ. ಉಲ್ಟಾ ಇಟ್ಕೊಂಡು ಕಟ್ಟಿಂಗ್ ಮಾಡೋದ್ರಿಂದ ಇದನ್ನು ನಾವು ಸ್ಟಿಚಿಂಗ್ ಮಾಡಿದ್ರು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸ್ಟಿಚಿಂಗ್ ಮಾಡಿದ್ಮೇಲೂ ಕೂಡ ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ತುಂಬ ಜನ ಇವಾಗ ನಾನು ಒಂದಿಬ್ಬರಿಗೆ ಒಬ್ಬರಿಗೆ ಮಾಡಿಕೊಟ್ಟೆ, ಇದನ್ನು ನೋಡಿ ಎಲ್ಲರೂ ಕೂಡ ಇದೇ ರೀತಿ ಮಾಡಿಸ್ಕೊತಿದ್ದಾರೆ. ಬಾರ್ಡ್ರು ತೆಗ್ದಾಕಬೇಡಿ, ಈ ರೀತಿ ಮಾಡಿಕೊಡಿ ಚೆನ್ನಾಗಿರುತ್ತೆ ಅಂತ. ಅದಕ್ಕೋಸ್ಕರ ನೀವು ಈ ರೀತಿಯೂ ಕೂಡ ಮಾಡ್ಬೋದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡಾಕ್ತಿದ್ದೀನಿ. ಈ ರೀತಿ ಮಾಡಿ ನೀವೇ ಮಾಡುವಂಥ ಕಂಪ್ಯೂಟರ್ ಮಿಷಿನ್ ನೀವೇ ಮಾಡುವಂಥವ್ರು ಕೂಡ ಈ ರೀತಿ ಮಾಡ್ಕೋಬೋದು. ಮತ್ತು ಹೊರ್ಗಡೆ ನಾವು ಮಾಡಿಸ್ಕೊಂಡು ಬಂದು ಸ್ಟಿಚ್ ಮಾಡ್ತೀವಿ ವರ್ಕ್ನ ಅಂತ ಅಂದ್ಕೊಳ್ಳೋರು ಕೂಡ ಈ ರೀತಿ ಮಾರ್ಕ್ ಮಾಡಿಕೊಟ್ರೆ, ಇಲ್ಲ ಈ ರೀತಿ ಮಾಡಿಕೊಡಿ ಅಂತ ಅವ್ರಿಗೆ ಹೇಳಿದರೆ ಆ ರೀತಿ ಮಾಡಿಕೊಡ್ತಾರೆ. ಆವಾಗ ಕಸ್ಟಮರ್ ಕೂಡ ತುಂಬ ಇಷ್ಟಪಟ್ಟು ಸ್ಟಿಚ್ ಮಾಡಿಸ್ಕೋತಾರೆ ನಿಮ್ಮ ಹತ್ರ. ಈ ರೀತಿ ಎಲ್ಲ ಹೊಸ ಹೊಸದಾಗಿ ಪ್ರಯತ್ನ ಪಟ್ಟು ಕಸ್ಟಮರ್ಗೆ ಇಷ್ಟ ಆಗೋ ರೀತಿ ನಾವು ಸ್ಟಿಚ್ ಮಾಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಜನ ಕಸ್ಟಮರು ಹೊಸ ಸೀರೆನ ತಗೊಂಡಿರ್ತೀರ, ತುಂಬ ದೊಡ್ಡ ದೊಡ್ಡ ಬಾರ್ಡ್ರ್ ಇರೋದನ್ನೆಲ್ಲ ಸೀರೆನ ತಗೊಂಡಿರ್ತೀರ. ಇಷ್ಟು ದೊಡ್ಡ ಬಾರ್ಡ್ರ್ ಇದೆ, ಇದ್ರ ಮೇಲೆ ವರ್ಕ್ ಮಾಡಿಸಿದ್ರೆ ಚೆನ್ನಾಗಿ ಕಾಣಿಸಲ್ಲ ಅನ್ನೋರು ಇರ್ತೀರ. ಆ ರೀತಿ ಇದ್ದಾಗ ನೀವು ಈ ರೀತಿ ಎಲ್ಲ ಸ್ಟಿಚ್ ಮಾಡಿಸ್ಕೋಬೋದು. ಎಷ್ಟೋ ಜನ ಕಸ್ಟಮರ್ಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಈ ರೀತಿ ಎಲ್ಲ ಸ್ಟಿಚ್ ಮಾಡಿಸಿ ಹಾಕೊಂಡ್ರೆ ನಿಮಗೂ ಕೂಡ ಇಷ್ಟ ಆಗುತ್ತೆ. ಮತ್ತು ಬಾರ್ಡ್ರು ಲೆಸ್ ಆಯಿತು, ಬಾರ್ಡ್ರು ವೇಸ್ಟ್ ಆಯಿತು ಅನ್ನೋ ಬೇಜಾರು ಕೂಡ ನಿಮಗಿರಲ್ಲ. ಈ ರೀತಿ ಎಲ್ಲ ಹೊಸ ಹೊಸದಾಗಿ ಪ್ರಯತ್ನಪಟ್ಟು ಸ್ಟಿಚ್ ಮಾಡಿಕೊಟ್ರೆ ನಮಗೂ ಕೂಡ ಕಸ್ಟಮರ್ ತುಂಬ ಕಸ್ಟಮರ್ ಬರ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇತ್ತೀಚೆಗೆ ನಾನು ತುಂಬ ಬ್ಲೌಸ್ಗಳನ್ನ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಎಷ್ಟೋ ಜನಕ್ಕೆ ಎಲ್ಪ್ ಆಗುತ್ತೆ ಅನ್ಕೋತೀನಿ, tailoring ಮಾಡ್ತಿರೋರಿಗೆ ಮತ್ತು ಹೊಸ್ದಾಗಿ ಸೀರೆನ ಪರ್ಚೇಸ್, ದೊಡ್ಡ ದೊಡ್ಡ ಬಾರ್ಡ್ರು ಸೀರೆನೇ ಜಾಸ್ತಿ ಇರೋ ಇವಾಗೆಲ್ಲ ಇರೋದು. ಅದಕ್ಕೋಸ್ಕರ ಈ ರೀತಿ ತಗೊಂಡಾಗ ನೀವು ಈ ರೀತಿ ಎಲ್ಲ ಸ್ಟಿಚ್ ಮಾಡಿಸ್ಕೊಂಡ್ರೆ ನಿಮಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕೊಳ್ಳೋದಕ್ಕೂ ಕೂಡ, ಮತ್ತು ಕಸ್ಟಮರ್ಗೂ ಕೂಡ ತುಂಬ ಇಷ್ಟ ಆಗೋ ರೀತಿ ನಾವು ಸ್ಟಿಚ್ ಮಾಡಿಕೊಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕಟಿಂಗ್ ಮಾಡಬೇಕಾದ್ರೇ ಈ ರೀತಿ ಎಲ್ಲದನ್ನು ಕೂಡ ಪ್ಯಾಚಿಗೆ ಏನೇನು ಬೇಕು ಪ್ಯಾಚಿಗೆಲ್ಲ ಏನೇನು ಬೇಕು ಅಂತ ಒಟ್ಟಿಗೆ ಕಟ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಬಟ್ಟೆನೆಲ್ಲ ಒಟ್ಟಿಗೆ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ಬೇಗ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಇಲ್ಲಾಂದರೆ ಪ್ಯಾಚಿಗೆಲ್ಲ ಬಟ್ಟೆನ ಉಡ್ಕೊಂಡು ತಿರ್ಗಾ ಅದನ್ನೆಲ್ಲ ಕಟ್ ಮಾಡಿಕೊಂಡು ಆವಾಗ ಸ್ಟಿಚಿಂಗ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ, ಕಟಿಂಗ್ ಮಾಡಬೇಕಾದ್ರೆ ಯಾವಾಗಲೇ ಆದ್ರೂ ಅಷ್ಟೇ ಕಸ್ಟಮರ್ಗೆ ಹೊಸ ಹೊಸದಾಗಿ ಏನಾದರೂ ಮಾಡಿಕೊಡ್ತಾ ಇದ್ದರೆ ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ. ನೋಡಿ, ಇವಾಗ ನಾನು ಸ್ಲೀವ್ಸ್ನ ಸ್ಟಿಚ್ ಮಾಡಿದ್ದೀನಿ, ಇನ್ನೂ ಸೈಡ್ ಫಿನಿಶಿಂಗ್ ಕೊಟ್ಟಿಲ್ಲ. ವಿಡಿಯೋ ಮಾಡ್ತಿದ್ನಲ್ಲ ಅಂತ ಹಾಗೇ ವಿಡಿಯೋ ಮಾಡಿಕೊಂಡೆ. ನೋಡಿ, ಈ ರೀತಿ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಕಸ್ಟಮರ್ ಇದೇ ರೀತಿ ಸ್ಟಿಚ್ ಮಾಡಿಸ್ಕೊತಿದ್ದಾರೆ ನನಗೆ. ತುಂಬ ಕಸ್ಟಮರ್ ಇದೇ ರೀತಿ ಇರಲಿ ಅಂತ ಇಷ್ಟಪಟ್ಟು ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡಿ ಪ್ಲೀಸ್. ದಯವಿಟ್ಟು ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ.